ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ತ್ವಮೇವ ಮಾತಾ ಚ ಪಿತಾ ತ್ವಮೇವ ತ್ವಮೇವ ಬಂಧುಶ್ಚ ಸಖಾ ತ್ವಮೇವ ತ್ವಮೇವ ವಿದ್ಯಾ ದ್ರವಿಣಂ ತ್ವಮೇವ ತ್ವಮೇವ ಸರ್ವಂ ಮಮ ದೇವ ದೇವ. ಶ್ರೋತೃಗಳಿಗೆ ಶ್ರೀ Shiva Purana ದ ವಾಯವ್ಯ ಸಂಹಿತೆಗೆ ಸ್ವಾಗತ. ಈ ಅಧ್ಯಾಯದಲ್ಲಿ ಶಿವ ಶಿವ ದೀಕ್ಷೆಯ ಸಂದರ್ಭದಲ್ಲಿ ನಡೆಸುವ ಅಂತರ್ಯಾಗ ಹಾಗೂ ಮಾನಸಿಕ ಪೂಜಾ ವಿಧಿಯನ್ನು ಶ್ರೀಕೃಷ್ಣನು ಕೇಳಿದಾಗ ಉಪಮನ್ಯುವು ವರ್ಣಿಸುತ್ತಿರುವರು. ಅನಂತರ ಶ್ರೀಕೃಷ್ಣನು ಕೇಳಿದಾಗ ನಿತ್ಯ ನೈಮಿತ್ತಿಕ ಕರ್ಮ ಹಾಗೂ ನ್ಯಾಸವನ್ನು ವರ್ಣಿಸಿ ಬಳಿಕ ಉಪಮನ್ಯುವು ಹೇಳುತ್ತಾರೆ, ಈಗ ನಾನು ಪೂಜೆಯ ವಿಧಿಯನ್ನು ಸಂಕ್ಷೇಪವಾಗಿ ವರ್ಣಿಸುವೆನು. ಇದನ್ನು ಶಿವನು ಶಿವಶಾಸ್ತ್ರದಲ್ಲಿ ಶಿವೆಗೆ ಹೇಳಿರುವನು. ಮನುಷ್ಯನು ಅಗ್ನಿಹೋತ್ರದವರೆಗೆ ಅಂತರ್ಯಾಗವನ್ನು ಅನುಷ್ಠಾನ ಮಾಡಿ ಬಳಿಕ ಬಹಿರ್ಯಾಗ ಅಂದರೆ ಬಾಹ್ಯ ಪೂಜೆಯನ್ನು ಮಾಡಲಿ. ಅದರ ವಿಧಿ ಇಂತಿದೆ. ಅಂತರ್ಯಾಗದಲ್ಲಿ ಮೊದಲಿಗೆ ಪೂಜಾದ್ರವ್ಯಗಳನ್ನು ಮನಸ್ಸಿನಲ್ಲಿ ಕಲ್ಪಿಸಿ ಶುದ್ಧಗೊಳಿಸಿ ಗಣಪತಿಯನ್ನು ವಿಧಿವತ್ತಾಗಿ ಚಿಂತಿಸಿ ಪೂಜಿಸಬೇಕು. ಅನಂತರ ದಕ್ಷಿಣ ಹಾಗೂ ಉತ್ತರ ಭಾಗದಲ್ಲಿ ಕ್ರಮವಾಗಿ ನಂದೀಶ್ವರ ಮತ್ತು ಸುಯಶರನ್ನು ಆರಾಧಿಸಿ ವಿದ್ವಾಂಸನಾದವನು ಉತ್ತಮ ಆಸನದ ಕಲ್ಪನೆ ಮಾಡಬೇಕು. ಸಿಂಹಾಸನ, ಯೋಗಾಸನ ಅಥವಾ ಮೂರು ತತ್ವಗಳಿಂದ ಕೂಡಿದ ನಿರ್ಮಲ ಪದ್ಮಾಸನವನ್ನು ಭಾವಿಸಲಿ. ಅದರ ಮೇಲೆ ಸರ್ವ ಮನೋಹರ ಸಾಂಬಶಿವನನ್ನು ಧ್ಯಾನಿಸಬೇಕು. ಆ ಶಿವನು ಸಮಸ್ತ ಶುಭಲಕ್ಷಣಗಳಿಂದ ಕೂಡಿದ್ದು ಎಲ್ಲ ಅವಯವಗಳಿಂದ ಶೋಭಾಯಮಾನನಾಗಿರುವನು. ಅವನು ಎಲ್ಲರಿಗಿಂತ ಶ್ರೇಷ್ಠನಾಗಿದ್ದು ಸಮಸ್ತ ಆಭೂಷಣಗಳು ಅವನ ಶೋಭೆಯನ್ನು ಹೆಚ್ಚಿಸುತ್ತಿವೆ. ಅವನ ಮುಗುಳ್ನಗುತ್ತಿರುವ ಮುಖವು ಕುಂದ ಮತ್ತು ಚಂದ್ರನಂತೆ ಶೋಭಿಸುತ್ತಿದೆ. ಅವನ ಅಂಗಕಾಂತಿಯು ಶುದ್ಧ ಸ್ಫಟಿಕದಂತೆ ನಿರ್ಮಲವಾಗಿದೆ. ಮೂರು ಕಣ್ಣುಗಳು ಅರಳಿದ ಕಮಲಗಳಂತೆ ಸುಂದರವಾಗಿವೆ. ನಾಲ್ಕು ಭುಜಗಳಿದ್ದು ಮನೋಹರ ಚಂದ್ರಕಲೆಯ ಕಿರೀಟವನ್ನು ಧರಿಸಿದ ಭಗವಾನ್ ಹರನು ತನ್ನ ಎರಡೂ ಕೈಗಳಲ್ಲಿ ವರದ ಹಾಗೂ ಅಭಯ ಮುದ್ರೆಗಳನ್ನು ಧರಿಸಿದ್ದು ಉಳಿದ ಎರಡು ಕೈಗಳಲ್ಲಿ ಮೃಗಮುದ್ರೆ ಮತ್ತು ಟಂಕವನ್ನು ಧರಿಸಿರುವನು. ಅವನ ಕೈಗಳಲ್ಲಿ ಸರ್ಪಗಳ ಕಂಕಣಗಳಿದ್ದು ಕಂಠದಲ್ಲಿ ಮನೋಹರ ನೀಲಿ ಚಿಹ್ನೆ ಶೋಭಿಸುತ್ತಿದೆ. ಅವನಿಗೆ ಎಲ್ಲಿಯೂ ಯಾವುದೇ ಉಪಮೆಯಿಲ್ಲ. ಅವನು ತನ್ನ ಅನುಗಾಮಿ ಸೇವಕರಿಂದ ಹಾಗೂ ಅವಶ್ಯಕ ಉಪಕರಣಗಳಿಂದ ವಿರಾಜಿಸುತ್ತಿರುವನು. ಹೀಗೆ ಧ್ಯಾನಿಸಿ ಅವನ ವಾಮಭಾಗದಲ್ಲಿ ಮಹೇಶ್ವರಿ ಶಿವೆಯನ್ನು ಚಿಂತಿಸಲಿ. ಶಿವೆಯ ಅಂಗಕಾಂತಿಯು ಅರಳಿದ ಕಮಲದಳಗಳಂತೆ ಪರಮ ಸುಂದರವಾಗಿದೆ. ಆಕೆಯ ಕಣ್ಣುಗಳು ವಿಶಾಲವಾಗಿವೆ. ಮುಖವು ಪೂರ್ಣ ಚಂದ್ರನಂತೆ ಸುಶೋಭಿತವಾಗಿದೆ. ತಲೆಯಲ್ಲಿ ಕಪ್ಪಾದ ಗುಂಗುರು ಗುಂಗುರಾದ ಕೂದಲುಗಳು ಶೋಭಿಸುತ್ತಿವೆ. ಆಕೆಯು ನೀಲೋತ್ಪಲದಂತೆ ಕಾಂತಿಯುಕ್ತಳಾಗಿದ್ದಾಳೆ.
ಮಸ್ತಕದಲ್ಲಿ ಅರ್ಧ ಚಂದ್ರ ಮುಕುಟವನ್ನು ಧರಿಸಿರುವಳು. ಆಕೆಯು ನುಣುಪಾದ ಪೀತಾಂಬರವನ್ನು ಧರಿಸಿರುವಳು. ಸಮಸ್ತ ಆಭೂಷಣಗಳು ಆಕೆಯ ಶೋಭೆಯನ್ನು ಹೆಚ್ಚಿಸಿವೆ. ಲಲಾಟದಲ್ಲಿರುವ ಸುಂದರ ತಿಲಕದಿಂದ ಅವಳ ಸೌಂದರ್ಯ ಇನ್ನೂ ಹೆಚ್ಚಿಸಿದೆ. ವಿಚಿತ್ರ ಹೂವುಗಳಿಂದ ಹೆಣೆದ ಮಾಲೆಯು ಕೇಶಪಾಶದಲ್ಲಿ ಶೋಭಿಸುತ್ತಿದೆ. ಆಕೆಯ ಆಕೃತಿಯು ಎಲ್ಲ ಕಡೆಗಳಿಂದ ಸುಂದರವಾಗಿದೆ. ಮುಖವು ಲಜ್ಜೆಯಿಂದ ಸ್ವಲ್ಪ ಬಾಗಿದೆ. ಅವಳು ಬಲಗೈಯಲ್ಲಿ ಸುವರ್ಣಮಯ ಸುಂದರ ಕಮಲವನ್ನು ಧರಿಸಿರುವಳು. ಇನ್ನೊಂದು ಕೈಯನ್ನು ದಂಡದಂತೆ ಸಿಂಹಾಸನದಲ್ಲಿ ಊರಿ ಅದರ ಆಸರೆಯಿಂದ ಮಹಾನ್ ಆಸನದಲ್ಲಿ ಕುಳಿತಿರುವಳು. ಶಿವಾದೇವಿಯು ಸಮಸ್ತ ಪಾಶಗಳನ್ನು ಛೇದಿಸುವ ಸಾಕ್ಷಾತ್ ಸಚ್ಚಿದಾನಂದ ಸ್ವರೂಪಿಣಿಯಾಗಿರುವಳು. ಹೀಗೆ ಮಹಾದೇವ ಮತ್ತು ಮಹಾದೇವಿಯ ಧ್ಯಾನ ಮಹಾದೇವ ಮತ್ತು ಮಹಾದೇವಿಯ ಧ್ಯಾನ ಮಾಡಿ ಶುಭ ಹಾಗೂ ಶ್ರೇಷ್ಠ ಆಸನದಲ್ಲಿ ಉತ್ತಮ ಉಪಚಾರಗಳಿಂದ ಕೂಡಿದ ಭಾವಮಯ ಪುಷ್ಪಗಳಿಂದ ಅವನನ್ನು ಪೂಜಿಸಬೇಕು. ಅಥವಾ ಮೇಲಿನ ವರ್ಣನೆಗನುಸಾರವಾಗಿ ಶಿವನ ಒಂದು ಮೂರ್ತಿಯನ್ನು ರಚಿಸಿಕೊಂಡು ಅದರ ಹೆಸರು ಶಿವ ಅಥವಾ ಸದಾಶಿವನಾಗಿರಲಿ. ಇನ್ನೊಂದು ಮೂರ್ತಿ ಶಿವೆಯದಾಗಿರಲಿ, ಅದರ ಹೆಸರು ಮಹೇಶ್ವರಿ ಷಡ್ವಿಂಶಕ ಅಥವಾ ತ್ರಿಶ್ರೀಕಣವಾಗಿರಲಿ. ಮತ್ತೆ ತನ್ನ ಶರೀರದಂತೆಯೇ ಮೂರ್ತಿಯಲ್ಲಿ ಮಂತ್ರನ್ಯಾಸಾದಿಗಳನ್ನು ಮಾಡಿ ಆ ಮೂರ್ತಿಯಲ್ಲಿ ಸತ್ ಅಸತ್ಕ್ಕಿಂತ ಅಂಕ ಅತೀತ ಮೂರ್ತಿಮಂತ ಪರಮಶಿವನನ್ನು ಧ್ಯಾನ ಮಾಡಬೇಕು. ಇದಾದ ಬಳಿಕ ಬಾಹ್ಯ ಪೂಜೆಯ ಕ್ರಮದಿಂದಲೇ ಮನಸ್ಸಿನಲ್ಲಿ ಪೂಜೆಯನ್ನು ನೆರವೇರಿಸಬೇಕು. ಅನಂತರ ಸಮಿಧೆ ಮತ್ತು ತುಪ್ಪದಿಂದ ನಾಭಿಯಲ್ಲಿ ಹೋಮದ ಭಾವನೆ ಮಾಡಲಿ. ಅನಂತರ ಭ್ರೂಮಧ್ಯದಲ್ಲಿ ಶುದ್ಧ ದೀಪಶಿಖೆಯಂತೆ ಆಕಾರವುಳ್ಳ ಜ್ಯೋತಿರ್ಮಯ ಶಿವನನ್ನು ಧ್ಯಾನಿಸಲಿ. ಈ ಪ್ರಕಾರ ತನ್ನ ಅಂಗದಲ್ಲಿ ಅಥವಾ ಸ್ವತಂತ್ರ ವಿಗ್ರಹದಲ್ಲಿ ಶುಭ ಧ್ಯಾನ ಯೋಗದ ಮೂಲಕ ಅಗ್ನಿಯಲ್ಲಿ ಹೋಮದವರೆಗೆ ಎಲ್ಲ ಪೂಜೆ ಮಾಡಬೇಕು. ಈ ವಿಧಿಯು ಎಲ್ಲ ಕಡೆಗಳಲ್ಲಿ ಸಮಾನವಾಗಿದೆ. ಈ ರೀತಿ ಧ್ಯಾನಮಯ ಆರಾಧನೆಯ ಎಲ್ಲ ಕ್ರಮವನ್ನು ಮುಗಿಸಿ ಮಹಾದೇವನನ್ನು ಶಿವಲಿಂಗದಲ್ಲಿ ವೇದಿಯ ಮೇಲೆ ಅಥವಾ ಅಗ್ನಿಯಲ್ಲಿ ಪೂಜಿಸಬೇಕು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.